Hi friends, welcome to our channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಆರಾಮದ ಅಂತ ಅನ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ನಾವು ಇವತ್ತು ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ ನಮ್ಮ ನಂದಗಡದೊಳಗೆ ಫೇಮಸ್ ದೇವಸ್ಥಾನ ಐತಿ, ದುರ್ಗಾ ಮಾತಾ ದೇವಸ್ಥಾನ ರೀ ಫ್ರೆಂಡ್ಸ. ಇಲ್ಲಿ ಸ್ವಯಂಭೂ ದೇವಿ ಅದಾಳ ಅಂತ್ರಿ ಫ್ರೆಂಡ್ಸ. ಭಾಳ ಹಿಂದಿನ ಕಾಲದಿಂದನೂ ದೇವಸ್ಥಾನ ಐತಿ, ಭಾಳ ಫೇಮಸ್ ದೇವಸ್ಥಾನ ರೀ. ಯಾವ ದೇವಸ್ಥಾನ ಅಂದ್ರೆ ಇಲ್ಲಿ ದುರ್ಗಾಮಾತಾ ದೇವಸ್ಥಾನ ಐತಲ್ಲ ರೀ, ಅದಕ್ಕೆ ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲೇ ಆ ದುರ್ಗಾಮಾತಾ ದೇವಸ್ಥಾನಕ್ಕೆ ಇಲ್ಲಿ ಎಲ್ಲರೂ ಏನದ ದುರ್ಗಾಡಿ ಅಂತಾರೆ. ಹಾಗಾಗಿ ದುರ್ಗಾಡಿ ಟೆಂಪಲ್ಗೆ ಹೊಂಟೆ ನೋಡ್ರಿ ಫ್ರೆಂಡ್ಸ. ಇಷ್ಟು ಗಚ್ಚ ಗುಡ್ಡ ಐತಿ ಅಂದ್ರೆ ದಟ್ಟ ಗುಡ್ಡ ಐತಿ ಫ್ರೆಂಡ್ಸ. ಹಿಂದೂ ಮನೆ ಇಲ್ಲ, ಮುಂದೂ ಮನೆ ಇಲ್ಲ, ಯಾವ ರೋಡ್ ಇರಂಗಿಲ್ಲ, ಯಾವ ಬೈಕ್ ಹೋಗಂಗಿಲ್ಲ, ಒಂದು ಗಾಡಿ ಅಂತ ಹೋಗಂಗಿಲ್ಲ ಫ್ರೆಂಡ್ಸ. ಹೆಂಗೆ ನಾವು ಹೊಂಟೇವಪ್ಪ ಅಂತಂದ್ರೆ ಹಿಂದೆ ನೋಡ್ದಂಗೆ ಮುಂದೆ ನೋಡ್ದಂಗೆ, ಯಾಕಂದ್ರೆ ಅಷ್ಟು ದಟ್ಟ ಅರಣ್ಯ ಐತಿ. ಸೊ ಫ್ರೆಂಡ್ಸ್, ಕಾಲು ಸುಸ್ತದು ಆಗತ್ತವು ಅಂತ ಕುಂಡ್ರಬೇಕಂತಂದ್ರೂ ಆಗುವತ್ತಾಗಿತ್ತು. ಯಾಕಂದ್ರೆ ಅಷ್ಟು ಮಳಿನೂ ಬರಾಕತ್ತಿತ್ತು, ಜಿಟಿ ಜಿಟಿ ಮಳಿನೂ ಬರಾಕತ್ತಿತ್ತು. ಅದ್ರೊಳಗಂತೂ ಶ್ರೀಹಾನ್ ಅಂತೂ ನಾನು ಅನ್ಕೊಂಡಿದ್ದೆ ಶ್ರೀಹಾನ ಸುಸ್ತಾಗ್ತಾನಂತೇಳಿ ನಡ್ದ ನಡ್ಯಾಕತ್ತಾನ ರೀ, ನಡ್ದಾಗ ನಡ್ಯಾಕತ್ತಾನ ರೀ ಫ್ರೆಂಡ್ಸ್. ನಾವು ಹಂಗೆ ಹೋಗ್ತೀವಿ ರೀ, ಎಲ್ಲೈತಪ್ಪ ಅದು ದೇವಸ್ಥಾನ ಐತಿ ಅಂತ ಅನ್ಕೊಂತ ಹೊಂಟೇನಿ ನಾನು. ಯಾಕಂದ್ರೆ ನಾನು ಒಂದು ಸಲ ಹಿಂಗೆ ಹೋಗಿಲ್ಲ ಫ್ರೆಂಡ್ಸ್. ಇದು ಇಲ್ಲಿಂದ ನಮ್ದು ನಂದಗಡದಿಂದ ಮೇಲೆ ಗುಡ್ಡಕ್ಕೆ ಹೋಗ್ಬೇಕಾದ್ರೆ 9 ಕಿಲೋಮೀಟ್ರ್ ಆಗ್ತೈತೆ ಅಂತ್ರಿ ಫ್ರೆಂಡ್ಸ್. ಎಕ್ದಮ್ ತೆಗ್ಗಾದಿನಿ ತೆಗ್ಗಾದಿನಿ ಏರ್ಬೇಕಾಗ್ತೈತಿ. ಮತ್ತು ಹಳ್ಳ ಅದಾವ್ರಿ, ನೋಡ್ಬೋದು ರೀ ಫ್ರೆಂಡ್ಸ್ ಯಾವ ಥರ ಗುಡ್ಡ ಐತೆ ಅಂತೇಳಿ. ಹಳ್ಳ ಅದಾವು ಮತ್ತು ಎಲ್ಲ ಕಡೆ ಹಿಂಗೆ ಫುಲ್ ಸಣ್ಣ ಸಣ್ಣ ರೋಡ್ ಅದಾವು, ಅದನ್ನೆಲ್ಲ ದಾಟಿ ಹೋಗ್ಬೇಕಾಗ್ತೈತಿ ರೀ ಮೇಲೆ ಗುಡ್ಡದ ಮೇಲೆ. ಇಷ್ಟು ಮಜಾ ಬರ್ತೈತೆ ಅಂದ್ರೆ ನನ್ನ ಲೈಫ್ದೊಳಗೆ ಫಸ್ಟ್ ಟೈಮ್ ಈ ಥರ ಹೋಗಿದ್ರಿ ಫ್ರೆಂಡ್ಸ. ಖುಷಿನೂ ಆಗ್ತೈತಿ. ಒಂದು ಸ್ವಲ್ಪ ಕುಂಡ್ರಬೇಕಂತಂದ್ರೆ ಎಲ್ಲೂ ಕುಂಡ್ರಕ್ಕಾಗಂಗಿಲ್ಲ. ಯಾಕಂದ್ರೆ ಫಸ್ಟ್ ನಾವು ಅಲ್ಲಿ ಹೋಗಿ ಗುಡಿಗೆ ಹೋಗ್ಬೇಕು ಅನಿಸ್ತೈತಿ. ಯಾಕಂತಂದ್ರೆ ಮತ್ತು ಬರೋ ಟೈಮ್ನಾಗ ನಮ್ಗೆ ಟೈಮ್ ಆತಂದ್ರೆ ಮತ್ತು ಗೋಳು ಆಗ್ತೈತಿ ನೋಡಿರಿ. ಯಾಕಂದ್ರೆ ಗಾಡಿ ಅದು ಏನೂ ಹೋಗಂಗಿಲ್ಲ. ಅದ್ರ ಬೇರೆ ಫಸ್ಟ್ ಟೈಮ್ ಹೊಂಟ್ರೆ ಅಂದ್ರೆ ಹುಡುಗರ ಶ್ರೀಹಾಣದ ಅದಾರಲ್ರಿ, ಹಾಗಾಗಿ. ಸೊ ಫ್ರೆಂಡ್ಸ, ನಾವು ಮನೆ 10 ಗಂಟೆಗೆ ಬಿಟ್ಟಿದ್ವಿ ರೀ. ಇಲ್ಲಿ ಬರ್ಬೇಕಾದ್ರೆ 1 ಗಂಟೆಗೆ 10 ನಿಮಿಷ ಆಗೈತೆ ರೀ. ಯಾಕಂತಂದ್ರೆ ಒಟ್ಟು ನಾವೆಲ್ಲೂ ನಾನ್ ಸ್ಟಾಪ್ ರೀ, ಒಟ್ಟು ನಡೆದ ನಡೆದ್ರಿ, ನಡೆದ ನಡೆದ್ರಿ. ಅದೇ ನಾವು ಬೇರೆ ಕಡೆ ಹೋಗೋದಿತ್ತಂದ್ರೆ ಯಾವಾಗ ನಮ್ಗೆ 9 ಕಿಲೋಮೀಟ್ರ್ ನಮ್ಗೆ ನಡೆಯೋಕ್ಕಾಗಂಗಿಲ್ಲ, ಅಷ್ಟೇ ನಮ್ಗೆ ಬೇಜಾರಾಗ್ತದೆ. ಬಟ್ ಒಂದು ದೇವಿ ಶಕ್ತಿ ಇರ್ತೈತೆ ನೋಡಿರಿ, ನಾವು ಏನು ನಂಬಿಕೆ ಇಟ್ಟು ಹೋಗಿರ್ತೇವಲ್ಲ ಅದ್ರೊಳಗೂ ದೇವಿ ಶಕ್ತಿ ಇರ್ತೈತಿ. ಹಾಗಾಗಿ ನಂಬಿಕೆ ಇತ್ತಂದ್ರೆ ನಾವು ಏನು ಬೇಕಾದ್ ಮಾಡ್ಬೋದು ಅಂತ ಅನಿಸ್ತೈತೆ ರೀ ಫ್ರೆಂಡ್ಸ್. ನಾವು ಅಂದ್ಕೊಂಡಿರಲಿಲ್ಲ ನಾ ಇಷ್ಟು ದೂರ ನಡಿತೇನೆ ಅಂತೇಳಿ. ಫಸ್ಟ್ ಹೋಗೋ ಟೈಮ್ನಾಗಂತೂ ಎತ್ತರ ಎತ್ತರ ಇತ್ತು ರೀ, ಕಾಲಂತೂ ನೋಸಾತಿದ್ದು. 9 ಕಿಲೋಮೀಟ್ರ್ ಅಂತ ಬಂದು ನೋಡಿರಿ ಫ್ರೆಂಡ್ಸ, ಬರೋಬ್ಬರ 3 ತಾಸು ಆ ಕಡೆ ಈ ಕಡೆ ಎಲ್ಲೂ ನೋಡಿಲ್ಲ, ಏನಿಲ್ಲ. ನನಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟೇ ವೀಡಿಯೋ ಮಾಡ್ಕೊಂಡೇನಿ ರೀ. ನೋಡ್ಬೋದು ಫ್ರೆಂಡ್ಸ, ಈಗ ಬಂದು ಮುಟ್ಟಿದ್ವಿ ನಾವು ಕರೆಕ್ಟಾಗಿ 3 ತಾಸು. ಇಲ್ಲಿ ಯಾಕಪ್ಪ ನಾವು ವಿಶೇಷವಾಗಿ ಮಹಾನವಮಿ ಒಳಗೆ ಕಂಟಿನ್ಯೂ ಮಂದಿ ಹೋಗ್ತಿರ್ತಾರಂತ ಕಾಲ್ನಡಿಗೆಲೆ. ಬಟ್ ಮಹಾನವಮಿ ಒಳಗೆ ಏನಾಗ್ತೈತೆ ಅಂತಂದ್ರೆ ದೇವಸ್ಥಾನದೊಳಗೆ ಹೋಮ ಹವನ ಅದು ಎಲ್ಲ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇವತ್ತು ಸ್ಪೆಷಲಾಗಿ ಹೋಮ ಹವನ ಮಾಡಕತ್ತಾರೆ. ಅದಕ್ಕೆ ನಾವೆಲ್ಲರೂ ಬಂದೇವ್ರಿ ಫ್ರೆಂಡ್ಸ. ಇಲ್ಲಂತೂ ಅನ್ನ ಪ್ರಸಾದ ಇರ್ತೈತಂತೆ, ಇನ್ನೂ ಜನ ಭಾಳ ಬರ್ತಾರೆ ಫ್ರೆಂಡ್ಸ. ಇಲ್ಲಿ ಬರೀ ನಾವು ಒಂದು ತಾಸು ಅಷ್ಟೇ ಟೈಮ್ ಸ್ಪೆಂಡ್ ಮಾಡಿದೇವೆ ರೀ. ಸೊ ಫ್ರೆಂಡ್ಸ, ಬರೀ ವ್ಲಾಗ ಕಂಟಿನ್ಯೂ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಹೋಗಾಕ 9 ಕಿಲೋಮೀಟ್ರ್, ಬರಾಕ 9 ಕಿಲೋಮೀಟ್ರ್, ಟೋಟಲ್ 18 ಕಿಲೋಮೀಟ್ರ್ ನೋಡ್ರಿ. ಅಂತೂ ಫ್ರೆಂಡ್ಸ್, ದೇವಿ ಸನ್ನಿಧಿಗೆ ಬಂದು ನೋಡ್ರಿ, ದುರ್ಗಾಮಾತ ದೇವಸ್ಥಾನ ನಂದಗಡದೊಳಗೆ ಮೇಲೆ ಗುಡ್ಡದ ಮೇಲೆ. ಸೊ ಫ್ರೆಂಡ್ಸ್, ಖುಷಿನೂ ಆಗಾಕತ್ತೈತಿ, ಇಷ್ಟು ದೂರ ನಡೆದು ನಾವು ಹಿಂಗಪ್ಪ ಅಂಥೇಳಿ. ಅದು ಬೇರೆ ಕಡೆ ಹೋಗೋದ್ರೆ ನಮಗಂತೂ ಆಗಂಗೆ ಇಲ್ಲ 9 ಕಿಲೋಮೀಟ್ರ್ ನಡೆದಂದ್ರೆ. ಸೊ ಫ್ರೆಂಡ್ಸ್, ದೇವಿದೊಂದು ಶಕ್ತಿನೂ ಇರ್ತೈತಿ, ದೇವಿದೊಂದು ಆಶೀರ್ವಾದ ಇರ್ತೈತಿ ಫ್ರೆಂಡ್ಸ್. ಇಷ್ಟೆಲ್ಲ ಜನ ಹೋಗ್ತಾರು ಮಾಡ್ತಾರಂದ್ರೆ ಒಂದು ದಿನ ಯಾರಿಗೂ ಏನೋ ಒಂದು ಅಷ್ಟು ನೀಟಾಗಿ ಹೋಗಿ ಆರಾಮಾಗಿ ಬರ್ತಾರೆ ಫ್ರೆಂಡ್ಸ. ಮತ್ತು ಇಲ್ಲೊಂದು ನಂಬಿಕೆನೂ ಐತಿ, ನಾವು ಹೆಂಗೆ ದೇವ್ರ ಗುಡಿಗೆ ಇರ್ತಲ್ಲ ಹಂಗೆ ನಾವು ಮನೆಗೆ ವಾಪಸ್ ಬರ್ಬೇಕಾದ್ರೆ ದೇವಿ ನಮ್ಗೆ ಕಳ್ಸಕ್ಕೆ ಬರ್ತಾರೆ ಅಂಥೇಳಿ. ಸೊ ಫ್ರೆಂಡ್ಸ್, ಇಲ್ಲಿ ಸ್ವಯಂಭೂ ದುರ್ಗಾ ಮಾತಾ ಅದಾಳ್ರಿ ಫ್ರೆಂಡ್ಸ. ಸೊ ಫ್ರೆಂಡ್ಸ, ನೋಡ್ಬೋದು ರೀ ಎಷ್ಟು ಮಳೆ ಆಗೈತಿ, ಎಲ್ಲ ಗಲೀಜು ಗಲೀಜು ಎಲ್ಲ ಐತು. ಸೊ ಫ್ರೆಂಡ್ಸ, ನೋಡ್ರಿ ದುರ್ಗಾ ಮಾತಾ ದೇವಸ್ಥಾನ ರೀ. ನನಗಂತೂ ಎಷ್ಟು ಖುಷಿ ಆಗತ್ತೆ ಅಂದ್ರೆ ಸ್ವಯಂಭೂ ದೇವಿ ದುರ್ಗಾ ಮಾತಾ ಅಂದ್ರೆ ನಾನಂತೂ ಫಸ್ಟ್ ಟೈಮ್ ಬಂದೀನಿ ರೀ. ನೋಡ್ಬೋದು ರೀ ಫ್ರೆಂಡ್ಸ್, ಇಲ್ಲಿ ಇವತ್ತು ಸ್ಪೆಷಲಾಗಿ ಹೋಮ ಹವನ ಅದು ಐತಲ್ರಿ, ಹಾಗಾಗಿ ಇಲ್ಲಿ ಇವತ್ತು ಜನ ಭಾಳ ಬರ್ತಾರೆ. ಮೊದಲು ನಾವು ಬಂದಿದ್ವಿ ರೀ, ಆಮೇಲೆ ಆಮೇಲೆ ಭಾಳ ಜನ ಬಂದಾರೆ ಫ್ರೆಂಡ್ಸ. ನೋಡ್ಬೋದು ರೀ, ಶ್ರೀಹಾನ್ ಅಂತ 9 ಕಿಲೋಮೀಟ್ರ್ ನಡ್ದಾನೋ, ಅದ್ರಾಗ ಒಂದು ದೊಡ್ಡ ಸುಸ್ತಿಲ್ಲ. ಇನ್ನು ಬಂದೇವು ಹೆಂಗೆ 9 ಕಿಲೋಮೀಟ್ರ್, ಹಂಗೆ 9 ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕಾಗ್ತೈತಿ. ಸೊ ಫ್ರೆಂಡ್ಸ, ನೋಡ್ಬೋದು ಇಲ್ಲಿ ಹವನ ಹೋಮ ಮಾಡಾಕತ್ತಾರೆ ಭಾಳ ಗ್ರ್ಯಾಂಡಾಗಿ. ಎಲ್ಲರೂ ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಪೂಜೆ ಮಾಡಾಕತ್ತಾರ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ರೆಡಿ ಮಾಡ್ಯಾರಿ. ಮತ್ತು ಇಲ್ಲಿ ಅನ್ನಪ್ರಸಾದನೂ ಐತ್ರಿ ಫ್ರೆಂಡ್ಸ. ನಮ್ಮ ಫ್ರೆಂಡ್ಸ್ ಅದು ಅಂತಿದ್ರಿ ದುರ್ಗಾಡಿ ಮಾತಾ ಐತಿ ಇಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತೇಳಿ. ಬಟ್ ನಾವಂತೂ ಹೋಗಿರಲಿಲ್ಲ. ಓನರ್ ಅಂಟಿ ಹೋಗೋಣ ನಡಿ, ಇವತ್ತು ಸ್ಪೆಷಲ್ ಡೇ ಐತಿ, ಅಲ್ಲಿ ಹೋಮ ಹವನ ಮಾಡ್ತಾರ ಅಂತಂದ್ಕೊಳ್ಳಿ ಬಂದೆ ನೋಡ್ರಿ ಫ್ರೆಂಡ್ಸ. ಸುಸ್ತಂತೂ ಆಗೈತಿ, ಯಾಕಂದ್ರೆ ಫಸ್ಟ್ ಟೈಮ್ ಇಷ್ಟು 9 ಕಿಲೋಮೀಟ್ರ್ ಕಂಟಿನ್ಯೂ ಆಗಿ 3 ತಾಸು ನಡ್ತಿದ್ದೆ ಎಲ್ಲಿ ನಾನ್ ಸ್ಟಾಪ. ಈಗ ಪೂಜೆ ಮಾಡಕತ್ತಾರೆ ರೀ ಫ್ರೆಂಡ್ಸ. ಫ್ರೆಂಡ್ಸ, ನಾವಿಲ್ಲಿ ಯಾರು ಅಂದರೆ ಇಲ್ಲಿ ಯಾರು ಪೂಜೆ ಕುಂತಾರಪ್ಪ ಅಂತಂದ್ರೆ ಯಾರು ಬೇಡ್ಕೊಂಡಿರ್ತಾರೆ ನೋಡ್ರಿ, ನಮ್ಮ ಕೆಲಸ ಕಾರ್ಯಗಳಾಗಲಿ ಆವಾಗ ನಾವಿಲ್ಲಿ ಹೋಮ ಹವನ ಮಾಡಿಸ್ತೇವೆ ಅಂಥೇಳಿ. ಸೊ ಫ್ರೆಂಡ್ಸ, ಅವರ ಯಾರು ಬೇಡ್ಕೊಂಡಿರ್ತಲ್ಲ ಅವರ ಹೋಮ ಹವನ ಮಾಡಕತ್ತಾರೆ ನೋಡ್ರಿ. ನಾನಂತೂ ಅವ್ರಿಗೆ ಅನ್ನಕತ್ತೀನಿ, ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಿದ್ರಿ, ಇಲ್ಲಾಂದ್ರೆ ಯಾವಾಗೂ ಈ ಸೈಡ್ ಬಂದಿಲ್ಲ, ಫಸ್ಟ್ ಟೈಮ್ ಬಂದೀನಿ ಅಂತ ಹೇಳಿ ಅನ್ನಕತ್ತಿದ್ನಿ ನೋಡ್ರಿ. ಸೊ ಫ್ರೆಂಡ್ಸ, ಶ್ರೀಹಾನಂತೂ ಮುಂಜಾನೆನ ಲಘು ಎದ್ದಿದ್ದ 7 ಗಂಟೆಗೆ, ಹಾಗಾಗಿ ಅವ್ನು ನಿದ್ದೆ ಬಂದಿತ್ತು. ಸನಿಕಾ ಕಡೆ ಸ್ವಲ್ಪ ಮನ್ಕೊಂಡಿದ್ರಿ ಅವ. ನೋಡ್ಬೋದು ಫ್ರೆಂಡ್ಸ, ಕಾಣಕತ್ತಾನ್ರಿ. ನಂಗೊಂದು ಖುಷಿ ಆಗಾಕತ್ತೈತಿ ಈ ಟೈಮ್ ಹೋಮ ಹವನ ನೋಡೋದಪ್ಪ ಅಂತಂದ್ರೆ. ಸೊ ಫ್ರೆಂಡ್ಸ್, ಇಲ್ಲಿ ಅನ್ನಪ್ರಸಾದನೂ ಐತ್ರಿ. ಇನ್ನು ಅನ್ನಪ್ರಸಾದ ಮುಗಿಸ್ಕೊಂಡು ಹೋಗ್ಬೇಕ್ರಿ ನಾವು. ಜಸ್ಟ್ ಇಲ್ಲಿ ಒಂದು ತಾಸು ಒಂದು ತಾಸು ಅಷ್ಟೇ ನಾವು ಟೈಮ್ ಕಳೆದು ರೀ. ಆಮೇಲೆ ಯಾಕಂತಂದ್ರೆ ಮತ್ತೆ ಮಳೆ ಬಂತಂದ್ರೆ ಮತ್ತು ನಡ್ಕ ನಾವು ಸಿಕ್ಕೊಂತಂದ್ರೆ ಗೋಳಾಗ್ತೈತಿ. ಹಾಗಾಗಿ ಲಘು ಲಘು ಅನ್ನ ಪ್ರಸಾದ ಅದು ತೊಗೊಂಡು ಇನ್ನು ಹೊರಡ್ಬೇಕಂತೇಳಿ ಫ್ರೆಂಡ್ಸ. ಸೊ ಫ್ರೆಂಡ್ಸ, ನಾನು ಅನ್ಕೊಂಡೆ ಶ್ರೇಯಾನ್ ಸುಸ್ತಾಗ್ತಾನೋ, ಸನಿಕಾ ಸುಸ್ತಾಗ್ತಾಳೋ ಏನು ಹೋದ್ಗುಳೆ ಒಟ್ಟಾಗಂಗಿಲ್ಲ, ಯಾಕಂದ್ರೆ ಎಷ್ಟು ಗುಡ್ಡ ಹತ್ತಿದಾರು ಗುಡ್ಡ ಇಳಿದಾರು ಏನೇನು ಅಂಥೇಳಿ ಅನ್ಕೊಂಡು ಹೋದ್ನಿ ರೀ. ಬಡ ದೇವ್ರದಂದು ನಮಸ್ಕಾರ ಮಾಡ್ಕೊಂಡು ಫಸ್ಟ್ ನಾವು ಹೋಗಿದ್ವಲ್ರಿ, ಹಾಗಾಗಿ ದೇವ್ರ ನಮಸ್ಕಾರ ಆರಾಮಾತ್ರಿ. ವಿಡಿಯೋದು ಮಾಡ್ಕೊಂಡಿ ನೋಡ್ರಿ ನಾನು. ಆಮೇಲೆ ಜನ ಬಂದರೆ ಆವಾಗ ಯಾರಿಗೂ ಅಷ್ಟು ಹೋಗೋಕ್ಕಾಗಲಿಲ್ಲ ಒಳಗಡೆ, ಯಾಕಂದ್ರೆ ನಂಬರ್ದು ಹಚ್ಚೋದಿತ್ತು ನೋಡ್ರಿ ಇಷ್ಟೆಲ್ಲ. ಆಮೇಲೆ ಪಬ್ಲಿಕ್ ಕೂಡಿದ್ರಿ, ಹಾಗಾಗಿ ಲಾಸ್ಟ ಇದು ಮಂಗಳಾರತಿ ಮಾಡಾಕತ್ತಾರ ನೋಡ್ರಿ ದೇವರಿಗೆ. ಏನು ಇದಾತಂದ್ರೆ ಅನ್ನಪ್ರಸಾದ, ಆಮೇಲೆ ಅನ್ನಪ್ರಸಾದ ತೊಗೊಂಡು ನಾವು ಹೊರಡೋದಷ್ಟ ಬಾಕಿ ಐತೆ ನೋಡ್ರಿ ಫ್ರೆಂಡ್ಸ. ಇಷ್ಟ ದೇವರ ಮಹಿಮೆ ಐತಂದ್ರೆ ನಾನು ಇಲ್ಲಿ ಒಂದು ದಿನ ಬಂದಿರಲಿಲ್ಲ. ಮೊದಲು ಹೋದ್ಗಳು ನಾನು ಕಾಲು ನುಸ್ತಾವ ಅನ್ಕೊಂಡೆ, ಬಂದುಗಳಂತೂ ಏನೂ ಆಗಲಿಲ್ಲ ಫ್ರೆಂಡ್ಸ. ಅಷ್ಟು ಆರಾಮಾಗಿ ಹೋಗಿ ಆರಾಮಾಗಿ ಬಂದೆ ನೋಡ್ರಿ ಫ್ರೆಂಡ್ಸ. ಅಷ್ಟು ನಾವೇನು ನಂಬಿಕೆ ಇರ್ತೈತೆ ನೋಡ್ರಿ, ನಂಬಿಕೆ ಇಟ್ಟವಪ್ಪ ಅಂತಂದ್ರೆ ಯಾವುದೋ ಏನೋ ಒಂದು ಸುಳ್ಳಾಗಂಗಿಲ್ಲ, ನಾವು ಅಂದ್ಕೊಂಡಿದ್ದೇನೆ ಆಗ್ತೈತಿ. ದೇವ್ರ ಮೇಲೆ ನಾವು ನಂಬಿಕೆ ಇಟ್ಟು ಅಂತಂದ್ರೆ. ಬಟ್ ನನಗಂತೂ ಖುಷಿ, ಶ್ರೇಯಾನಿಗೂ ಖುಷಿ, ಅಷ್ಟು ಆರಾಮಾಗಿ ಹೋಗಿ ಖುಷಿ ಖುಷಿಯಿಂದ ಬಂದು ನೋಡ್ರಿ ಫ್ರೆಂಡ್ಸ. ಇಲ್ಲಿ ಅನ್ನಪ್ರಸಾದ ಏನೈತಪ್ಪ ಅಂದ್ರೆ ಹುಗ್ಗಿ ಮಾಡಿದ್ರಿ, ಅನ್ನ ಸಾರ ಮತ್ತು ಉಪ್ಪಿನಕಾಯಿ ಮತ್ತು ಎಲ್ಲ ಮಿಕ್ಸ್ ಮಾಡಿ, ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಇದು ಗ್ರೇವಿ ಮಾಡಿದ್ರು ನೋಡ್ರಿ ಫ್ರೆಂಡ್ಸ. ಇಷ್ಟು ಟೇಸ್ಟಿಯಾಗಿ ಮಾಡಿದ್ರೆ ಭಾಳ ಖುಷಿ ಆದ್ರೆ ಅಷ್ಟು ರುಚಿನೇ ಐತ್ರಿ ಫ್ರೆಂಡ್ಸ ಅಡುಗೆ. ವಿಡಿಯೋ ನೋಡೋಕ್ಕೆ thank you, thank you for support.